ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಹಣ, ಈ ಹಣಕ್ಕಿಂತ ಪವರ್ಫುಲ್ ಬಹುಶಃ ಯಾವುದೂ ಇಲ್ಲ ಅನ್ಸುತ್ತೆ. ಹಣ ಯಾರನ್ನ ಬೇಕಾದರೂ ಕೊಂಡುಕೊಳ್ಳುತ್ತೆ, ಯಾರನ್ನ ಬೇಕಾದರೂ ಮಾರಿಸಿ ಬಿಡುತ್ತೆ. ಬರೀ ರಾಜ್ಯ ದೇಶ ಅಲ್ಲ, ಇಡೀ ಪ್ರಪಂಚವೇ ಇದರ ಹಿಂದೆ ಬಿದ್ದಿದೆ. ಜೇಬಲ್ಲಿ ಹಣ ಇಲ್ಲ ಅಂದ್ರೆ ಕೆಳಗಡೆ ಬರೋ ಕಸ ಕೂಡ ಹೊರಡೋದಿಲ್ಲ. ಅಂತಹ ಪರಿಸ್ಥಿತಿ ಇದೆ ಈ ಜಗತ್ತಿನಲ್ಲಿ. ಒಬ್ಬ ವ್ಯಕ್ತಿ ಸತ್ತು ಹೋದರೆ ಅವನು ಬಳಸಿದ ವಸ್ತುವನ್ನೆಲ್ಲ ಬಿಸಾಡುತ್ತಾರೆ. ಆದರೆ ಅವನ ಒಡವೆ, ಹಣ, ಆಸ್ತಿಯನ್ನ ಬಿಸಾಡಿ ನೋಡೋಣ, ಖಂಡಿತ ಬಿಸಾಡೋದಿಲ್ಲ. ಯಾಕಂದ್ರೆ ಸಂಪತ್ತಿಗಿಂತ ಯಾವುದು ಶ್ರೇಷ್ಠವಲ್ಲ ಅನ್ನೋ ಪ್ರಪಂಚ ಇದು. ಇವತ್ತು ಬೆಳಗ್ಗೆ ಎದ್ದರೆ ಜನ ಪರದಾಡೋದು ಅದೇ ಹಣ ದುಡ್ಡಿಗಾಗಿ ವಿನಃ ಸಂಬಂಧಗಳಿಗಾಗಿ ಅಲ್ಲ. ಸಂಬಂಧಗಳಿಗೆ ಬೆಲೆ ಕಮ್ಮಿಯಾಗಿ ಎಷ್ಟೋ ವರ್ಷಗಳೇ ಕಳೆದು ಹೋದ್ವು. ಬಡತನ ಗಂಡಸರನ್ನ ಬೆತ್ತಲೆ ಮಾಡಿದ್ರೆ ದುಡ್ಡು ಹೆಣ್ಣನ್ನ ಬೆತ್ತಲೆ ಮಾಡುತ್ತಂತೆ. ಈಗ ಆಗ್ತಾ ಇರೋದು ಅದೇ. ದುಡ್ಡು ಜಾಸ್ತಿ ಆದಷ್ಟು ಹೆಣ್ಣಿನ ಬಟ್ಟೆ ಕಡಿಮೆ ಆಗುತ್ತದೆ ಅಲ್ವಾ? ಇವತ್ತಿನ ದಿನ ಬರೀ ಸೇವೆ ಮಾಡಬೇಕು ಅಂತ ಏನಾದ್ರೂ ಮಾಡ್ತಾರಾ? ಆಸ್ಪತ್ರೆ ಕಟ್ಟೋದು ದುಡ್ಡು ಮಾಡೋಕೆ, ಸ್ಕೂಲ್ ಕಟ್ಟೋದು ದುಡ್ಡು ಮಾಡೋಕೆ, ಪ್ರತಿಯೊಂದು ನಡೆಯೋದು ದುಡ್ಡಿಂದ, ದುಡ್ಡಿಗೋಸ್ಕರ. ಗಂಟು ಚೆನ್ನಾಗಿದ್ದರೆ ಗಲ್ಲಿಗೊಬ್ಬ ನೆಂಟ. ಇವತ್ತು ಸಂಬಂಧ ಉಳಿಯೋಕು ಅಳಿಯೋಕು ದುಡ್ಡು ಅಷ್ಟೇ ಕಾರಣ ಇರಬಹುದು. ದುಡ್ಡಿನ ಅವಶ್ಯಕತೆ ಇಲ್ಲದ ಸಂಬಂಧಗಳು, ಆದರೆ ಅವುಗಳು ಕೆಲವೇ ಕೆಲವು ಮಾತ್ರ. ಅಪ್ಪ ಮಗನಿಗೆ, ಅಮ್ಮ ಮಗಳಿಗೆ, ಅಣ್ಣ ತಂಗಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರು, ಬಂಧು ಬಳಗ ಇದ್ಯಾವುದನ್ನೂ ಬಿಡಲ್ಲ. ಎಲ್ಲರನ್ನ ದೂರ ಮಾಡೋ, ಹತ್ತಿರ ಸೇರಿಸೋ ಪವರ್ ಈ ಹಣಕ್ಕಿದೆ. ಒಬ್ಬ ರಾಜಕಾರಣಿ ರಾಜಕೀಯಕ್ಕೆ ಬರೋದು ಸೇವೆ ಮಾಡೋಕೆ ಅಂದುಕೊಂಡ್ರೆ ನಮ್ಮಂತ ಮುಟ್ಟಾಳರು ಬೇರೆಲ್ಲೂ ಸಿಗಲ್ಲ. ರಾಜಕೀಯಕ್ಕೆ ಬರುವವರಲ್ಲೇ ಮುಕ್ಕಾಲು ಭಾಗ ದುಡ್ಡು ಮಾಡೋಕೆ ಬರೋದು. ಅಷ್ಟೇ ಯಾಕೆ, ಸಮಾಜ ತಿದ್ದಬೇಕಿದ್ದ ನ್ಯೂಸ್ ಚಾನೆಲ್ಗಳು ನಿಂತಿರೋದು ಟಿ ಆರ್ ಪಿ ಮೇಲೇನೆ. ಇಲ್ಲಿ ದುಡಿಯೋದು ಅಂದ್ರೆ ಬೇರೆ, ದುಡ್ಡು ಮಾಡೋದು ಅಂದ್ರೇನೆ ಬೇರೆ. ಹಣ ಸಿಗುತ್ತೆ ಅಂದ್ರೆ ಎಣಾನು ದಾಟಿಕೊಂಡು ಹೋಗೋ ಕಾಲ ಇದು. ಅಷ್ಟೇ ಯಾಕೆ, ಹಣಕ್ಕಾಗಿ ಅದೆಷ್ಟು ಕೊಲೆಗಳು ನಡೆದಿಲ್ವಾ, ಅದೆಷ್ಟು ಜನ ಜಾತಿ ಧರ್ಮ ಬಿಟ್ಟಿಲ್ವಾ, ಅದೆಷ್ಟೋ ಜನ ಕೆಲಸ ಕರ್ತವ್ಯಗಳನ್ನ ಬಿಟ್ಟಿಲ್ವಾ, ಅದೆಷ್ಟೋ ಜನ ಪ್ರಾಣಾನೇ ಕಳೆದುಕೊಂಡಿಲ್ವಾ, ಅದೆಷ್ಟೋ ಹೀರೋಯಿನ್ಗಳು ಹಣಕ್ಕಾಗಿ ತಮ್ಮನ್ನೇ ತಾವು ಮಾರಿಕೊಂಡಿಲ್ವಾ. ಇಲ್ಲಿ ಹಣದ ಮುಂದೆ ಏನು ಇಂಪಾರ್ಟೆಂಟ್ ಅಲ್ಲ. ಹಣ ಇಲ್ಲ ಅಂದ್ರೆ ಭೂಮಿ ತಿರುಗಬಹುದು, ಆದ್ರೆ ಮನುಷ್ಯನ ಜೀವನ ಚಕ್ರ ತಿರುಗೋಕೆ ಸಾಧ್ಯನೇ ಇಲ್ಲ. ಹಣ ಇಲ್ಲದವನ ಮಗಳನ್ನ ಯಾರು ಬೇಕಾದ್ರೂ ಮದುವೆ ಆಗ್ತಾರೆ, ಆದ್ರೆ ಹಣ ಇಲ್ಲದವನಿಗೆ ಯಾರು ಹೆಣ್ಣು ಕೊಡ್ತಾರೆ? ದುಡ್ಡು ಇಲ್ಲ ಅಂದ್ರೆ ಪರವಾಗಿಲ್ಲ, ಹುಡುಗ ಒಳ್ಳೆಯವನಾಗಿದ್ರೆ ಸಾಕು ಎನ್ನುತ್ತಿದ್ದ ಹೆಣ್ಣು ಎತ್ತವರು ಹುಡುಗ ಎಷ್ಟು ಕೆಟ್ಟು ಕೆರ ಹಿಡಿದಿದ್ರು ಪರವಾಗಿಲ್ಲ, ಖಜಾನೆ ತುಂಬಾ ದುಡ್ಡಿರಬೇಕು ಅನ್ನುವಂತ ಕಾಲಕ್ಕೆ ಬಂದಿದೆ. ಇಲ್ಲಿ ಗುಣಕ್ಕಿಂತ ಹಣ ಮುಖ್ಯ, ಅತಿ ಮುಖ್ಯ. ಹಣ ಇಲ್ಲ ಅಂದ್ರೆ ಹೆಣನೂ ಕೊಡಲ್ಲ ಆಸ್ಪತ್ರೆಯವರು. ಇದು ಕಲಿಯುಗ, ಕಾಸಿನ ಯುಗ. ಅದೆಲ್ಲ ಯಾಕ್ರಿ? ಕಾಸಿದ್ರೆ ಒಂದೇ ಒಂದು ತಾಸಿನಲ್ಲಿ ಎಂತ ದೇವರನ್ನು ದರ್ಶನ ಮಾಡಿಕೊಂಡು ಬರಬಹುದು. ಕಾಸಿಲ್ಲ ಅಂದ್ರೆ ಕ್ಯೂನಲ್ಲಿ ನಿಂತ್ಕೋಬೇಕು ಅಷ್ಟೇ. ದುಡ್ಡು ಸ್ಟ್ಯಾಂಡರ್ಡು ಇಲ್ಲ ಅಂದ್ರೆ ಹುಡುಗಿ ಹುಡುಗನನ್ನ ನೋಡೋದೇ ಇಲ್ಲ. ಇನ್ನ ಮದುವೆ ಎಲ್ಲಿಂದ ಬಂತು? ಅಷ್ಟೇ ಯಾಕೆ, ದುಡ್ಡಿಲ್ಲ ಅಂದ್ರೆ ನಾಯಿನೂ ಮೂಸೋದಿಲ್ಲ. ಹಣ ಅನ್ನೋದು ಪ್ರಪಂಚದಲ್ಲಿ ನಮ್ಮನ್ನ ಮೂರು ತರ ತೋರಿಸುತ್ತೆ. ಕೊಟ್ಟರೆ ದೇವರ ತರ, ಕೊಡಲಿಲ್ಲ ಅಂದ್ರೆ ಸ್ವಾರ್ಥಿಯ ತರ, ಕೇಳಿದರೆ ಬೇಡುವ ಭಿಕ್ಷಕನ ತರ. ನಿಮ್ಮ ಹತ್ರ ಹಣ ಇದೆ ಅಂದ್ರೆ ಆ ಪವರೇ ಬೇರೆ. ಹಣ ಇಲ್ಲ ಅಂದ್ರೆ ಕೈಕಾಲೇ ಆಡೋದಿಲ್ಲ. ನಮ್ಮವರೇ ನಮ್ಮನ್ನ ದುಡ್ಡು ದುಡ್ಡು ಅಂತ ಸಾಯ್ತೀಯಲ್ಲೋ, ಸತ್ತಾಗ ಏನು ತಾಂಡು ಹೋಗ್ತೀಯಾ ಅಂತ ಬೈತಾ ಇರ್ತಾರೆ ಅಲ್ವಾ? ಹೌದು, ಸತ್ತಾಗ ನಾವೇನು ದುಡ್ಡನ್ನ ತೆಗೆದುಕೊಂಡು ಹೋಗೋದಿಲ್ಲ. ಆದ್ರೆ ನಾವು ಬದುಕಿರುವಷ್ಟು ದಿನ ಅದೇ ದುಡ್ಡು ನಮ್ಮನ್ನ ಕೆಳಗೆ ಬೀಳೋದಕ್ಕೆ ಬಿಡೋದಿಲ್ಲ. ನಿನ್ನ ಹತ್ರ ಹಣ ಇದ್ರೆ ನೀನು ಏನು ಓದಿದ್ದೀಯಾ, ಏನು ಕೆಲಸ ಮಾಡ್ತೀಯಾ, ಸಣ್ಣ ಇದೆಯಾ, ದಪ್ಪ ಇದೆಯಾ, ಕಪ್ಪಗಿದೆಯಾ, ಕುಳ್ಳ ಇದೆಯಾ, ಒಳ್ಳೆಯವನೋ ಕೆಟ್ಟವನೋ, ಇದು ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ನಿನ್ನ ಹತ್ರ ಹಣ ಇಲ್ಲ ಅಂದ್ರೆ ನೀನು ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟು ಪ್ರತಿಯೊಂದನ್ನ ಎದುರಿಸಬೇಕಾಗುತ್ತದೆ. ನಿನ್ನ ಹತ್ರ ಹಣ ಇದ್ರೆ ತಂದೆ ತಾಯಿಯನ್ನ ಬಿಟ್ಟು ಈ ಪ್ರಪಂಚದಲ್ಲಿ ಏನನ್ನ ಬೇಕಾದರೂ ಕೊಂಡುಕೊಳ್ಳಬಹುದು. ಹಣ ಇದ್ರೆ ನೆಮ್ಮದಿ ಇರೋದಿಲ್ಲ ಅನ್ನೋದು ಸುಳ್ಳು. ನೆಮ್ಮದಿಯಾಗಿ ಇರಬೇಕಂದ್ರೆ ಹಣ ಇರಬೇಕು ಅನ್ನೋದೇ ಸತ್ಯ. ಹಣ ಅಧಿಕಾರ, ಸಮಾಜ, ಸಂಬಂಧಿಕರು, ಪೋಷಕರು, ಪ್ರೀತಿ, ಗೌರವ, ಗೆಳೆತನ, ಸಂತೋಷ ಎಲ್ಲವನ್ನ ನಿಭಾಯಿಸುತ್ತೆ. ಹಣ ಎಲ್ಲ ಸಮಸ್ಯೆಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪರಿಹಾರವಾಗಿರುತ್ತೆ. Money makes many. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.